ರೈತ ಬಾಂಧವರೇ ನಮಸ್ಕಾರ.
ಹಳ್ಳಿ ಇನ್ನೂ 300 ಕೊಡ್ಬೇಕಲ್ರಿ.
ಸೊ ಪ್ರಸ್ತುತ ನಾವು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಬಸ್ಲಾಪುರ ಗ್ರಾಮದಲ್ಲಿದ್ದೀವಿ.
4000ನಾ?
ಸೊ ಇವ್ರು ನೋಡ್ಕೊಳ್ಳಿ. ಸೊ ಮೊನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಜಟ್ಟಿ ಉಂಡಿಯಿಂದ ಬಂದಿದ್ದಾರೆ. ಸೊ ಶುಂಠಿ ಇವ್ರದ್ದು ಬೆಡ್ಡೇ ಹೋಗ್ತಿತ್ತು. ಸೊ ಅದಾದಮೇಲೆ ನಾನೊಂದು ಸಜೆಷನ್ ಕೊಟ್ಟೆ. ಸಜೆಷನ್ ಹೇಳ್ಬೇಡಿ, ಯಾಕೆ ಅಂತ ಹೇಳ್ತೀನಿ ಕೇಳಿ. ಒಬ್ಬೊಬ್ರದ್ದು ಶುಂಠಿ ಒಂದೊಂದು ಥರ ಇರುತ್ತೆ.
ಅದೇ ಅದೇ ಅದೇ
ಈಗ ನಿಮ್ಮ ಶುಂಠಿಗೆ ಹೇಳಿದ್ದು ನಿಮಗೆ ವರ್ಕೌಟ್ ಐತೆ, ಕಾರಣ ನಾನು ಸ್ಪಾಟಿಗೆ ಬಂದು ನೋಡಿದ್ದಕ್ಕೆ ನಿಮಗೆ ವರ್ಕೌಟ್ ಆಗೈತೆ. ಇಲ್ಲ ಅಂದಿದ್ದಿದ್ರೆ ಆಗ್ತಿರ್ಲಿಲ್ಲ.
ಆಗೋದಿಲ್ಲ.
ಹಾಗಾಗಿ ಒಬ್ಬೊಬ್ಬರಿಗೆ ಒಂದೊಂದು ಇರುತ್ತೆ. ಸರಿ, ನಾನು ಸಜೆಷನ್ ಕೊಟ್ಟು ಬಂದು ಎಷ್ಟು ದಿನ ಆಯಿತು ಸರ್? ಸೊ ಈಗ ಅವರು ಜಟ್ಟಿ ಉಂಡಿ ಎಷ್ಟು ಕಿಲೋಮೀಟ್ರ್ ಆಯ್ತು ಇಲ್ಲಿಂದ?
55 ಕಿಲೋಮೀಟ್ರ್, 55 ಕಿಲೋಮೀಟ್ರ್, 55 ಕಿಲೋಮೀಟ್ರ್.
55.
55 ಕಿಲೋಮೀಟ್ರ್ ದೂರದಿಂದ ಬಂದಿದ್ದಾರೆ. ಸರ್, ನೀವು ಬೆಂಗಳೂರಿಂದ ಮಾತಾಡಿದ್ದು ನೀವಲ್ಲ?
ನಾನೇ ನಾನೇ.
ಹಾಂ, ಇವರು ಬೆಂಗಳೂರಲ್ಲಿರೋದು. ಸೊ ಇವರು ಫೋನ್ ಮಾಡಿ ನನಗೆ ಹೇಳಿದ್ದು, ಇವರು ಆ ಸ್ಪಾಟಲ್ಲಿ ಇದ್ದವರು. ಸೊ ಇವರು ಮಾತಾಡಿದ್ದಾರೆ ಆ ವಿಡಿಯೋದಲ್ಲಿ, ನೀವು ನೋಡಿದ್ದೀರಾ. ಈಗ ಪ್ರೆಸೆಂಟ್ಲಿ ನಾವು ಬಸ್ಲಾಪುರದಲ್ಲಿ ಇದ್ದೀವಿ. 55 ಕಿಲೋಮೀಟ್ರ್ ದೂರದಿಂದ ಬಂದಿದ್ದಾರೆ. ಸರ್, ಏನಕ್ಕೆ ಬಂದ್ರಿ?
ಅದೇ ಟ್ರೆಂಚಿಂಗ್ ಮಾಡೋಕ್ಕೆ ಬಂದಿದ್ದೀವಿ.
ಹ್ಞೂ,
ಮೆಡಿಸಿನ್ ತಗೊಂಡು ಹೋಗೋಕೆ ಬಂದಿದ್ದೀವಿ. ನೀವು ಹೇಳಿರೋದು ವರ್ಕೌಟ್ ಆಗಿದೆ ನಮಗೆ, ನಿಮ್ಮ ನಂಬಿಕೆ ಮೇಲೆ ಬಂದಿದ್ದೀವಿ.
ಯಾಕೆ ಬಂದ್ರಿ? ಹಾಂ, ಹೇಳಿದ್ದು ಎಷ್ಟು ದಿನದ ಹಿಂದೆ ನಾನು ಬಂದಿದ್ದು?
3 ದಿನದಲ್ಲಿ ನೀವು ಬಂದು ಹೇಳಿದ್ದು, ಈಗ 3 ದಿನ ಆಯಿತು, ವರ್ಕೌಟ್ ಆಗಿದೆ.
ಹಾಂ ಹಾಂ,
ಎಲೆ
ನೀವು ಹೇಳಿದ
ವರ್ಕೌಟ್ ಆಗೈತೆ.
ಎಲ್ಲ ಒಂಥರ ಅರಿಶಿನ ಬಣ್ಣಕ್ಕೆ ತಿರ್ಕೊಂಡಿತ್ತು ಅದು
ಮೆಥಡ್ ವರ್ಕೌಟ್ ಆಗಿದೆ.
ಹಾಂ, ಸಮಸ್ಯೆ ಆಗ್ತಿದ್ದೇನು?
ಫುಲ್ಲು. ಅದು ಬಂದು ಆ ಸಮಸ್ಯೆ ಬಗೆಹರ್ಸಕ್ಕೆ ನಿಮ್ಮನ್ನು ಕರೆಸಿದಾಗ
ಫುಲ್ ಒಣಗೋಯ್ತಿತ್ತು.
ಹಾಂ
ನೀವೇನ್ ಮಾಡಿದ್ರಿ, ಒಂದು ಸಲಹೆ ಕೊಟ್ರಿ ನಮಗೆ, ಈ ಥರ ಒಂದು ಹೊಡೆದು ನೋಡಿ, ಅದ್ರಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಆಗ್ತಾ ಇದೆಯಾ ನನಗೆ ಫೋನ್ ಮಾಡಿ ನಾಳೆ.
ಹಾಂ,
ನಾನು ಬಂದ್ಬಿಟ್ಟು
ಸಲಹೆ ಹೇಳ್ಬೇಡಿ ಅಂತ ಹೇಳಿ.
ಹಾಂ,
ಕೆಲವ್ರು ಏನು ಮಾಡ್ತಾರೆ, ನೀವು ಏನು ಮಾಡಿರ್ತೀರ ಅದನ್ನೇ ಮಾಡ್ತಾರೆ.
ಅದೇ ಸ್ಟಾರ್ಟ್ ಮಾಡ್ತಾರೆ.
ಅವ್ರದ್ದಕ್ಕೇನು ಅವಶ್ಯಕತೆ ಇರುತ್ತೆ ಅಂತ ಗೊತ್ತಿರಲ್ಲ.
ಇರಲ್ಲ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು
ನಿಮಗೆ ಖರ್ಚಾಗಿದ್ದೆಷ್ಟು?
ನಮಗೆ
ತಡ್ರಿ ತಡ್ರಿ, ಖರ್ಚಾಗಿದ್ದೆಷ್ಟು? ಈ ಶುಂಠಿ ಹೋಗ್ತಿತ್ತು, ಬೆಡ್ಡೇ ಹೋಗ್ತಿತ್ತು, ನೀವೇ ಹೇಳಿದ್ರಿ.
40 ರೂಪಾಯಿ ಖರ್ಚು, 40 ರೂಪಾಯಿ, 40
ಹಾಂ, ಎಷ್ಟು ರೂಪಾಯಿ ಖರ್ಚಾಯಿತು? ನೀವು ಇನ್ನು ಅಂಗಡಿಗೆ ಹೋಗಿದ್ರೆ 1,000, 2,000, 3,000.
ಜಾಸ್ತಿ ಆಯ್ತು.
ಇಲ್ಲ, ಅದ್ರ ಕಥೆನೇ ಬೇರೆ ಆಗಿರೋದು.
ಅಂತೂ ಉಳಿಸ್ಕೊಳಕ್ಕಾಯ್ತಿತ್ತಿಲ್ಲ, ಕೆಮಿಕಲ್ ಉಳ್ಸೋಕಾಯ್ತಿಲ್ಲ. ಇಷ್ಟು ಏಕೆಗೆ 40 ರೂಪಾಯಿ.
ಖರ್ಚಾಗಿದ್ದೆಷ್ಟು? 40 ರೂಪಾಯಲ್ಲಿ ಇವತ್ತು ಹೋಗ್ತಿತ್ತು ಶುಂಠಿ, ಸ್ಟಾಪ್ ಆಯ್ತು ಅಲ್ಲಿಗಲ್ಲಿಗೆನೆ.
ಹಾಂ, ಸ್ಟಾಪ್ ಆಯಿತು.
ಅದು ಯಾಕೆ ಅಂತಂದರೆ ಸ್ಪಾಟಿಗೆ ಬಂದು ನೋಡಿದ್ದಕ್ಕೆ.
ಅದೇ ಅದೇ.
ಒಟ್ಟಾಗಿ ಈಗ ನೀವು ಅಬ್ಸರ್ವ್ ಮಾಡ್ದಂಗೆ ಈ ಫೋಟೋ ತೋರಿಸ್ತಿದ್ದೀರಿ ನಮ್ಮ ಸರ್ರಿಗೆ, ಅಲ್ಲ ಶುಂಠಿ ಫೋಟೋ ತೋರಿಸ್ತಿದ್ರಲ್ಲ ಈಗ ಬದಲಾಗಿರೋದು.
ಹಾಂ, ಅದೇ ಈಗ ಬಂದಿರೋದು ಹೊಸದು. ಹಾಂ
ಹಾಂ, ಈಗ ನನಗೆ ಫೋಟೋ ವಾಟ್ಸಪ್ ಮಾಡಿ. ಅದು ನಾನು ಲಾಸ್ಟ್ ವಿಡಿಯೋದಲ್ಲಿ ಪಾಪ ಹಾಕೋಕ್ಕಾಗಲಿಲ್ಲ, ನನಗೆ ಟೈಮ್ ಇರಲಿಲ್ಲ ಎಡಿಟ್ ಮಾಡಲಿಕ್ಕೆ.
ಹಾಂ
ಈಗ ಎಡಿಟ್ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಸೊ ಇವ್ರದ್ದು ಏನಂತಂದರೆ ಹೋಗ್ತಿ ಶುಂಠಿ ಉಳ್ಕೊಂಡಿದೆ.
ಹಾಂ, ಉಳ್ಕೊಂಡಿದೆ.
ಹಾಂ, ಮೊಳಕೆದು ಏನು ಸಮಸ್ಯೆ ಆಗ್ತಿತ್ತು ಶುಂಠಿಲಿ?
ಮೊಳಕೆನೇ ಒಣಗೋಯ್ತಿತ್ತು, ಇವಾಗ ಮೊಳಕೆ ಕರೆಕ್ಟಾಗಿ ಬರ್ತಾ ಇದೆ, ಚೇಂಜಸ್
ಹಾಂ, 3 ದಿನಕ್ಕೆ ಈ ಚೇಂಜಸ್ಸು.
ಅಂತ ಬರೋದು
ಆಗಿದೆ.
ಖರ್ಚಾಗಿದ್ದೆಷ್ಟು?
ನಮಗೆ 2 ದಿನದಲ್ಲೇ ಚೇಂಜಸ್ ಆಗಿದೆ.
ಹಂಗೆ ಮೆಲ್ಟ್ ಆಗೋಗಿ ಒಣಹುಲ್ ಥರ ಆಗೋಗೋದು.
ಹಾಂ
2 ದಿನದಲ್ಲಿ.
ಸರ್, ನೀವು ಪ್ರಾಕ್ಟಿಕಲ್ ಆಗಿ ಏನೇನು ನೋಡಿದ್ರಿ, ಏನೇನಾಯಿತು ಮೊದಲನೇ ದಿನ ಕೊಟ್ಟ ಮೇಲೆ ಏನಾಯಿತು, ಎಷ್ಟು ರೂಪಾಯಿ ಖರ್ಚಾಯಿತು?
ಹಾಂ, ಇವಾಗ ಅದು ಬರ್ತಾ ಇದೆ, ಅದು ಕರೆಕ್ಟಾಗಿ ಬರ್ತಾ ಇದೆ.
ಒಂದು ನಿಮಿಷ, ನಿಮ್ಮ ಹೆಸರು, ನೀವು ಎಲ್ಲಿ ಜಮೀನು ಮಾಡಿರೋದು ಒಂಚೂರು ಹಾಗೆ ಹೇಳಿ.
ಲೈನ್ ಮೇಲೆ ಹೊಡಿತಿರೋದು. ಮಾಮೂಲಿ ಸಣ್ಣ ಜೆಟ್ ಹಾಕ್ಬಿಡಿ.
ನನ್ನ ಹೆಸರು ಗಫರ್ ಅಂತ, ಜಟ್ಟುಂಡಿದಲ್ಲಿ ಇದು ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ನೀವು ಬಂದು ನೋಡಿದ ಮೇಲೆ ನೀವು ಹೇಳಿದ ಇದನ್ನ ನಾವು ಯೂಸ್ ಮಾಡಿದ್ದೀವಿ. ಬೇರೆ 40 ರೂಪಾಯಿ ಖರ್ಚಾಯ್ತು ಅಷ್ಟೇ ಅದಕ್ಕೆ.
ಹ್ಞೂ
ಇವಾಗ 2 ದಿನದಲ್ಲೇ ನಮಗೆ ಚೇಂಜಸ್ ಆಯಿತು ಅದು.
ಹ್ಞೂ
ಅದಕ್ಕೆ ಈಗ ನಾವು 55 ಕಿಲೋಮೀಟರ್ ದೂರ ನಿಮ್ಮನ್ನ ಹುಡ್ಕೊಂಡು ಬಂದಿರೋದು.
ಹ್ಞೂ
ಈಗ ನೀವು ಹೇಳಿದ ಮೆಡಿಸಿನ್ ತಗೊಂಡು ಹೋಗೋಕ್ಕೆ ಈಗ ಚೇಂಜಸ್ ಆಗಿದೆ.
ಚೇಂಜಸ್.
ಇವತ್ತಿಗೆ ಬೆಳಗ್ಗೆಗೆ ಫುಲ್ ಚೇಂಜಸ್ ಆಗಿದೆ. ಅದರಿಂದ ಈಗ ಬಂದಿರೋದು ನಾವು ಉಳಿತಾ ಉಂಟು.
ಸಾಯ್ತಿ ಶುಂಠಿ ಉಳ್ಕೊಂತಿದ್ಯಾ?
ಸತ್ತಿರೋದು ಹೋಗ್ಲಿ, ಉಳ್ದಿರೋದು ಬಾಕಿ ಆದರೆ ಸಾಕು ನಮ್ಗೆ.
ಹ್ಞೂ, ಅಂದರೆ ಈಗ ಸಾಯ್ಲಿಕ್ಕೆ ಸ್ಟಾರ್ಟ್ ಆಗಿತ್ತಲ್ಲ ಅದು
ಹಾಂ, ಫುಲ್ಲು ಅದು ಸ್ಟಾಪ್ ಆಗಿದೆ.
ಅದು ಸ್ಟಾಪ್ ಆಗೈತೆ.
ಸ್ಟಾಪ್ ಕೆಳಗಡೆ ಬೇರೆ ಮೊಳಕೆ ದಾಟ್ತಾ ಇದೆ.
ನೀವೇನಂತ ಅಂದರೆ ಮೊದಲು ಅವ್ರು ಹೇಳಿದ್ರಲ್ಲ ಆ ಥರ ಪೈಪ್ಲೈನ್ ಮಾಡ್ಕೊಳ್ಳಿ, ಸರಿನಾ?
ಹಾಂ,
ಈಗ ತೋರಿಸ್ತೀನಿ ನಿಮಗೆ ಯಾವ ಥರ ಇಲ್ಲೇ ಸ್ಪಾಟಿಗೆ ಕರ್ಕೊಂಡು ಹೋಗ್ತೀನಿ ಒಂದು ಸ್ಪಾಟಿಗೆ, ನೋಡ್ಕೊಳ್ಳಿ, ಸರಿನಾ?
18 ಜನಕ್ಕೆ ಯಾರಿಗೆ ಬಂದಿಲ್ಲ ಅವ್ರು ಮಾತ್ರ ಹುಡ್ಕೊಂಡ್ಬಂದು ನಾವು
ಸರ್, ಭೂಜೆಟ್ ಟೈಪಾ?
18 ಜನಕ್ಕೆ ಬಂದಿರೋದು.
ಭೂಜೆಟ್
ಅಲ್ಲ, 18 ಅಡಿ 18 ಅಡಿ 18 ಅಡಿ ಸ್ಪ್ರಿಂಕ್ಲರ್ ಬರುತ್ತೆ, ಜೆಟ್ ಸ್ಪ್ರಿಂಕ್ಲರ್, ಸರಿನಾ?
18 ಅಡಿ.
ನಿಮಗೆ ಇಲ್ಲೆಲ್ಲೋದ್ರೂ ರೋಡ್ ಸೈಡಲ್ಲೇ ಕಾಣಿಸ್ತವೆ.
ಸರ್, ಅಲ್ಲೆಲ್ಲ ಸ್ಟಾಪ್ ಮಾಡ್ಕೊ ಹೋಗ್ತೀನಿ ಬಿಡಿ.
ಬನ್ನಿ ಅಲ್ಲಿ ತೋರಿಸ್ತೀವಿ ಬನ್ನಿ. ಇಲ್ಲ ಕಗ್ಗುಂಡಿಗೆ ಹೋಗ್ಬಿಡೋಣ ಸರ್, ಹೆಂಗಿದ್ರು ವಿಡಿಯೋ ಮಾಡ್ಕೊಬೋದಲ್ಲ.
ಏನೋ ಮಾಡೋಣ ಬೇಕಾದ್ರೆ.
ಹಾಂ, ಈಗ ತೋರಿಸ್ತೀನಿ, ಅಷ್ಟು ನೋಡ್ಕೊಳ್ಳಿ.
ಕಡಿಮೆನಾ ಸರ್?
ಈಗ ನಿಮಗೆ ಕೊಟ್ಟಿರೋದು PS ಕೊಟ್ಟಿದ್ದೀವಿ, ಸೊ ಬಯೋ NPK ಅಂತ ಎರಡು ಕೊಟ್ಟಿದ್ದೀವಿ.
ಸರ್, ಒಂದು ಎಕರೆಗೆ ಹೆಚ್ಚು ಕಮ್ಮಿ 18ರಿಂದ 20 ಸಾವಿರ ಬೀಳ್ತದೆ ನಿಮಗೆ.
ಅದು ಏನೇ ಮಾಡಬೇಕು ಅಂದರೆ ಒಂದ್ಸತಿ ಮಾಡ್ಕೊಂಡ್ರೆ 3 ವರ್ಷಕ್ಕೆ ಹೋಯ್ತು
ಲೈನ್ಗೆ ಇದು ಮಾಮೂಲಿ 2 ಇಂಚಿನ ಪೈಪ್ ಎಷ್ಟು ಬೀಳ್ತಾವೋ ಅದ್ರ ಮೇಲೆ ಡಿಪೆಂಡ್ ನಿಮಗೆ ದುಡ್ಡು.
ಅದು ಆಲ್ಮೋಸ್ಟ್ 3 ವರ್ಷ ಬರುತ್ತೆ ನಿಮಗೆ
2 ಇಂಚಿನ ಪೈಪು
ಸರ್. ನೀವು ಬೆಡ್ ಮಾಡ್ತಿರಲ್ಲ ಸರ್, ಮೇಲೆ ಡಿಪೆಂಡ್. 2.5 ಅಡಿ ಮಾಡ್ತೀರಾ, 2 ಅಡಿ ಮಾಡ್ತೀರಾ, ಅದ್ರ ಮೇಲೆ ಡಿಪೆಂಡ್.
ಸರ್, 2.5 ಅಡಿಗಲ್ಲ ನಿಮಗೆ ಬಿಳಿ ಪೈಪು ಫಸ್ಟು, ಬಿಳಿ ಪೈಪ್ ಎಷ್ಟು
2.5 ಮಾಡಿದ್ರೆ ನಿಮಗೆ ಅರ್ಧ ಇಂಚು ಎಕ್ಸ್ಟೆಂಡ್ ಆಗುತ್ತಲ್ಲ, ಸ್ವಲ್ಪ ಜಾಸ್ತಿ ಬೀಳಲ್ಲ.
ಈಗ ನಾವು 1 ಎಕರೆಯಲ್ಲಿ
1 ಎಕರೆ?
2 ಅಡಿ ಬಿದ್ದರೆ ಸ್ವಲ್ಪ ಜಾಸ್ತಿ ತಗೊಳುತ್ತೆ.
10 ಕುಂಟೆ ತೆಂಗಿನ ತೋಟದಲ್ಲಿ ಹಾಕಿದ್ದೀವಿ.
ಹಾಂ, ಅರ್ಧ ಅರ್ಧ ಅಡಿಗೆ ಒಂದೊಂದು ಅರ್ಧ ಅಡಿ ಅಂದರೆ
ಅದು ಸಪ್ರೇಟ್ ಅದಾ?
ಅದು ಏನಾಗಿಲ್ಲ, ಅದು ಸೇಮ್ ಜೆಟ್ಟು,
4 ಅಡಿಗೆ ಇನ್ನೊಂದು ಬೆಡ್ ಬೀಳುತ್ತಲ್ಲ,
ಅದು
ಅದು ನೆರಳು.
ಜಾಸ್ತಿ ಬೀಳುತ್ತೆ.
ಮಾಮೂಲಿ ಸಣ್ಣ ಜೆಟ್ ಹಾಕಬಿಡಿ.
ಅದು ಸೇಮ್ ಜೆಟ್ಟು ಚೆನ್ನಾಗಿದೆ.
ಈಗ ಒಂದು ಕೆಲಸ ಮಾಡಿ, ನಿಮಗೆ ಈಸಿ ಆಗಬೇಕು ಅಂದರೆ ಎಷ್ಟು ಜೆಟ್ ಹೊಡಿತದ ಅದು?
ಬಿಸಿಲಲ್ಲಿ ಇರೋದಕ್ಕೆ ನೀವು ಆ ಜೆಟ್ ಹಾಕ್ಕೊಳ್ಳೇಬೇಕು.
5 ಜೆಟ್ ಮಡಗಿದ್ದೀನಿ ಒಂದೊಂದು ಸರಿ, 5 ಜೆಟ್ಟು ಒಂದೊಂದು ಟ್ರಿಪ್ಪಿಗೆ.
ಹೂವು ಆದಂಗೆ ಮಣ್ಣು ಅಂದರೆ ನೀವು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರ, ಕಳ್ಕೊಂಬಿಡ್ತೀರ.
ಮತ್ತೆ ಈಗ ನೀವು ಜೆಟ್ಟು ತಗೊಬಿಟ್ಟು ಈಗ ಪೈಪು ಒಂದು ಸೈಡ್ ಪೈಪ್ ಈಗ ನಾನು ಹೇಳೋದು, ಈಗ ಇವ್ರಿಗೆ ಮಾಡೋಕೆ ಹಾಕಿಲ್ಲ ಅಂದಾಗ ಈಗ ಎರಡು, ಈಗ 10 ಜೆಟ್ಟು, 10 ಜೆಟ್ಟು 10 ಪೈಪು, ಸ್ಪ್ರಿಂಕ್ಲರ್ ಪೈಪು, ಮಾಮೂಲಿ ಸ್ಪ್ರಿಂಕ್ಲರ್ ಪೈಪಲ್ಲಿ ಅಟ್ಯಾಚ್ ಮಾಡ್ಕೊಬಿಟ್ಟು ಒಂದೊಂದು ಗಂಟೆ ಒಂದೊಂದು ಗಂಟೆ ಸ್ಪ್ರಿಂಕ್ಲರ್ ಪೈಪಲ್ಲೇ ಹೊಡ್ಕೊಬಿಡಿ ಸಣ್ಣ ಜೆಟ್ಟಲ್ಲಿ.
ಈಗ ನಿಮ್ ಜೆಟ್ ಪೈಪ್ ಐತಲ್ಲ, ಜೆಟ್ ಪೈಪಿಗೆ ಹೋಲ್ ಹಾಕೊಂಬಿಟ್ಟು ಮಾಡ್ಕೋಬಹುದು.
ಅದನ್ನೇ ಮಾಡ್ಬಿಡಿ
ಹೌದಾ? ಹಾಂ, ಗೊತ್ತಾಯ್ತು, ಬ್ಲ್ಯಾಕ್ ಪೈಪು.
ಜೆಟ್ ಪೈಪ್ ಇದೆಯಲ್ಲ, ಅದಕ್ಕೆ ಹೋಲ್ ಹಾಕೊಂಡು ಬ್ಲ್ಯಾಕ್ ಪೈಪಿನ ಕನೆಕ್ಟ್ ಮಾಡ್ಕೋಬಹುದು, ಕನೆಕ್ಟರ್ ಹಾಕೊಂಡು.
ಹಾಂ,
ನೀವು. ಇಲ್ಲ ಅಂದ್ರೆ ಮೈಕ್ರೋ ಮಾಡ್ಬೇಕು, ಯಾರು ಮೈಕ್ರೋ ಮಾಡೋರ ಅವ್ರ?
ಪೈಪ್ ನಾವೇನು ಮಾಡಿದ್ವಿ ಅಂತಂದರೆ ಪೈಪೆಲ್ಲ ಅಲ್ಲಲ್ಲೇ ಫಿಟ್ ಮಾಡಿಬಿಟ್ಟಿದ್ದೀವಿ.
ಅದು ಬಿಸಿಲಲ್ಲಿ.
ಯಾರು ಸಹ ನಿಮ್ಗೆ ಹೇಳಿದ್ದು? ಯಾವ ಬೋಳಿ ಮಗ ಹೇಳ್ದ ಲೈನ್ಗೆ ಹಾಕೊಂಡು ನೋಡ್ರಿ ಅಂತವ ಉಳ್ಕೊಂಡದ ಅದು ಹೊಡಿಯೋದು ಯಾವ ಮಟ್ಟ.
ಕರಿ ಪೈಪ್ ಸೇರಿಸ್ತಾರಲ್ಲ ಅಲ್ಲಿಗೆ ಮೈಕ್ರೋಜೆಟ್ ಫಿಟ್ ಮಾಡೋದು. ಎಷ್ಟು ಅಡಿಗೆ ಬೇಕು ಅಷ್ಟಡಿ ಕೂತ್ಕೋತಾವ ನಾವು.
ಈಗ ನೀವು ಮೈಕ್ರೋ ಹೊಡಿತದೆ, ಅಲ್ಲೋ ಸುಮ್ಮನೆ ಕೂತ್ಕೊಳ್ಳಿ,
ಕರಿ ಪೈಪ್ಗೆ ಸೇರಿಸ್ಕೊಬೋದು, ಅಲ್ಲೇ ಸೇರಿಸ್ತಾರೆ ಅಡಸಣ್ಣ ಅಲ್ಲಿಗೆ.
ಹ್ಞೂ ಹ್ಞೂ
ಕರಿ ಪೈಪ್ಗೆ ಸೇರಿಸ್ಬಿಟ್ಟು ನಾವು
ಎಷ್ಟು ನಿಧಾನಕ್ಕೆ ಹೊಡಿತದೆ ಲೈನ್ ಗನ್ ಹೊಡಿತಕ್ಕೆ.
ಹ್ಞೂ
ಲೈನ್ ಹೇಳ್ದು ಎಲ್ಲಿ ಸೇರಿಸಿ
ಆ ಕಾರ ನಿಲ್ಲಿಸ್ಬಿಟ್ಟು ಕಾರ್ ಗ್ಲಾಸ್
ಹ್ಞೂ
ಒಂದು ಲೈನ್ಗೆ 8 ಜೆಟ್ ಬಂದವೆ.
ಹೊಡಿರೆ ಅದೆಷ್ಟು ಸೌಂಡ್ ಬರ್ತದೆ ನೋಡಿ.
ಹ್ಞೂ
ಹಾಂ, ಹೆಂಗೆ ಎಲ್ಲ ಕಡೆನೂ ಕವರ್ ಮಾಡ್ತದೆ.
ಶುಂಠಿ ಸ್ಮೂತ್ ಸರ್ ಅದು. ಶುಂಠಿ
ಇವ್ರ ಯಜಮಾನರು ನಮಗೆ ಹಳೆ ಪರಿಚಯ ಆದ ಹಳೆ ರೈತರು.
ಪಿರಿಯಾಪಟ್ಟಣ ತಾಲೂಕಲ್ಲಿ ಯೂಸ್ ಮಾಡೋದು ಜ್ವಾಳಕ್ಕೆ ಪಾಳು ಹೊಲಕ್ ಬಿಟ್ರೆ ಯಾವತ್ತೂ ಇದು ಮಾಡಕ್ಕಿಲ್ಲ.
ಅಲ್ಲ ಕರೀತಾರೆ ಅದು ಪಾಳಲ್ಕೆ ಮಾತ್ರ ಪಡೆಯೋದು ಆಗ.
ಯಾವಾಗ ಗೊತ್ತಾ ಶುಂಠಿ ನಾವು ಅದನ್ನ ದೊಡ್ಡ ಲೈನ್ ಗನ್ ಫಿಟ್ ಮಾಡೋದು? ಈ ಶುಂಠಿ ಕೀಳ್ಬೇಕಾರೆ ಮಳೆಗಿಳೆ ಹೋಗಿ ಗಟ್ಟಿಯಾಗಿರ್ತಲ್ಲ, ಆಗ ಹೊಡಿತೀವಿ ಶುಂಠಿ ಕೀಳ್ಬೇಕಾರೆ ಚೆನ್ನಾಗಿ ಅದಾಲಿ ಅಂತ.
ಹಾಂ,
ಮೈಕ್ರೋ ಪೈಕ್ರೋ ಮುರಿದೋಗಿರ್ತವೆ, ಸತ್ಯ ಒಳಗೆ ಬರಕಿಲ್ಲ ಅಂದ್ಬಿಟ್ಟು ಚೆನ್ನಾಗೆ ಆಗ ಲೈನ್ ಗನ್ ಫಿಟ್ ಮಾಡೋದು ನಾವು.
ಅದಿಲ್ಲ ಅಂದ್ರೆ
ಸಳಿದ ತೆಗ್ದಿಸ್ಬಿಡ್ತೀವಿ.
ಮೈಕ್ರೋ
ಈಗ ನೀವು ನೋಡ್ಕೊಳ್ಳಿ, ನಿಮಗೆ ಬ್ಲಾಕ್ ಪೈಪ್ ಅಂದ್ರೆ ಅದಕ್ಕೂ ಕರ್ಕೊಂಡು ಹೋಗ್ತೀನಿ.
ಹಾಕ್ತಿದ್ರು.
ಪ್ರದೀಪ್ ಒಂದು ಎಲ್ಲ ಬ್ಲಾಕ್ ಪೈಪಲ್ಲೇ ಸರ್, ಪೈಪಿಗೆ ಕನೆಕ್ಟ್ ಮಾಡ್ಕೊಂಡಿರೋದು
ಈಗ ಸ್ಪ್ರಿಂಕ್ಲರ್ ಪೈಪ್ ಅದ ನಿಮ್ಮ ಹತ್ರ?
ಪೈಪ್ ಇದೆ.
ಐತೆ.
ಸ್ಪ್ರಿಂಕ್ಲರ್ ಪೈಪ್ಗೆ ಮಾಮೂಲಿ ಇಲ್ಲೇ ಅಡಾಪ್ಟರ್ ಬಂದಿದೆ ಬಿಡಿ ಸರ್.
ಅದೇ ಅಡಾಪ್ಟ್ರೆ ಅದು ಹೆಂಗ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ, ಬನ್ನಿ ಕರ್ಕೊಂಡು ಹೋಗಿ ಸರ್.
ಅದೇ ಮಾಮೂಲಿ ಅರ್ಧ ಇಂಚು ರೂಲು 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 ನಮ್ಮ ಅಣ್ಣನೇ ಮಾಡಿಲ್ವ ಇಲ್ಲಿ?
ಪ್ರದೀಪಂದು ಹುಣ್ಸೆ ಕಪ್ಪಲ್ಲಿ ಹ್ಞೂ ಇಲ್ಲೇ ರಮೇಶ್ ಅಣ್ಣಂದ್ಕೆ ಹೋಗೋಣ ಬರ್ರಿ. ಅದಕ್ಕೆ ನಾನು ಅಲ್ಲಿ ಕಾರ್ ಹೋಗಲ್ಲ, ಅಲ್ಲಿಗೆ ಹೋಗುತ್ತಾ?
ನಮ್ಮ ಅಣ್ಣೇ ಮಾಡೋದ್ರಲ್ಲಿ ಕಾರ್ ಹೋಯ್ತದೆ ಹೋಯ್ತದೆ. ಅದ ಸ್ವಲ್ಪ ದೂರ ನೋಡ್ಕೊ. ನಮ್ಮ ಅಣ್ಣನೇ ಮಾಡಿಲ್ವಾ?
ಹ್ಞೂ
ಅದೇ ತರ ಮಾಡಿ ಕರಿ ಪೈಪ ಉದ್ದಕ್ಕೂ ಲೈನಕ್ಕೆ ಹೋಗ್ಬಿಟ್ಟಿವಿ.
ಅದಕ್ಕೆ ಅಟ್ಯಾಚ್ ಎಲ್ಲ ಅಟ್ಯಾಚ್ ಬಂದವೆ.
ಹ್ಞೂ
ಏ ಬೇಡ ಬಿಡು, ಇದೆ ಇದೆ ಇಲ್ಲಿಂದ ಹತ್ರ ರೋಡ್ ಪಕ್ಕ ರೋಡ್ ಪಾಯಿಂಟ್ ಅಲ್ಲಿಗೆ ಹೋಯ್ತದೆ.
ಮಾಮೂಲಿ ಸ್ಪ್ರಿಂಕ್ಲರ್ ಪೈಪ್ಗೆ ಅಡಾಪ್ಟರ್ ಬಂದವೆ, ಅರ್ಧ ಇಂಚ್ ಅರ್ಧ ಇಂಚ್ ಬಂದವೆ,
ಹಾಂ,
ಪ್ರದೀಪ್ದು ಹ್ಞೂ ಅಲ್ಲಿಗೆ
ಕ್ಲಾಂಪ್
ರೋಡ್ ಪಾಯಿಂಟ್
ಹೋಗೋಣ.
ಎಲ್ಲ ಬಂದವೆ. ಭಾಳ ಈಜಿ ಅದ ಸ್ಪ್ರಿಂಕ್ಲರ್
ಅಲ್ಲೊಂದು ಪಾಯಿಂಟ್ ಇದೆ, ನಿಮಗೆ ತೋರಿಸ್ತೇನೆ ಬನ್ನಿ. ಅವ್ರು ಹೆಂಗ್ ಮಾಡ್ಕೊಂಡಿದ್ದಾರೆ ನೋಡ್ಕೊಳ್ಳಿ.
ಸರ್ ಮಾಡಿ, ನಮ್ಮ ಕಸ್ಟಮರ್ ಐತೆ, ಕರ್ಕೊಂಡು ಹೋಗ್ತೀವಿ. ನಾನು ಮಾಡಿ
ಮೊನ್ನೆ ವಿಡಿಯೋ ಹಾಕಿದ್ನಲ್ಲ,
ಬೇಡಿ ಅಂದ್ರೆ
ಐಡಿಯಾ ಬರುತ್ತೆ ನಿಮ್ಗೆ ಒಂದು.
ನೀವು ವಿಡಿಯೋ ನೋಡಿ ಫೋನ್ ಮಾಡಿದ್ರಲ್ಲ, ಅವ್ರ ಫ್ಲಾಟಿಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ.
ತಲೆನೋವೇ ಬೇಡಿ ಅಂದ್ರೆ ಮೈಕ್ರೋ ಫಿಟ್ ಮಾಡಿ ಸರ್ ಸುಮ್ಮನೆ. ರೂಲ್ ತಗೊಬಿಡಿ, ಪೈಪೇ
ಯಾಕೆಂದ್ರೆ ಇಷ್ಟೇ ದೂರ ಬಂದಿರ, ಒಂದು 10 ಕಿಲೋಮೀಟರ್ ಆಗುತ್ತೆ.
ಇಲ್ಲೇನಾ ಫ್ಲಾಟು?
ಬೇಡಿ.
ಹಾಂ, ಇಲ್ಲಿ 3 ಕಿಲೋಮೀಟರ್.
ರೂಲ್ ತಗೊಂಡೋಗ್ಬಿಟ್ಟು
ಕುಶಾಲನಗರ ಕಡೆ.
ಹಾಂ, ಕುಶಾಲನಗರ ಕಡೆ,
18ರಿಂದ 19 ಸಾವಿರ ಆಯ್ತದೆ, ಶಾಶ್ವತ ಉಳ್ಕೋತದೆ,
ಅರ್ಧ ಕಿಲೋಮೀಟರ್.
ಪಿರಿಯಾಪಟ್ಟಣದಿಂದ ಒಂದು ಅರ್ಧ ಕಿಲೋಮೀಟರ್ ಒಳಗೆ.
ಬಂಡವಾಳ ಮನೇಲಿ ಉಳ್ಕೋತದೆ. ಈಗ ನಾನು 10 ವರ್ಷ ಆಗದೆ, 10 ವರ್ಷದಿಂದ ಅದೇ ಪೈಪು ಅದೇ ಇದು.
ಸರಿ ಸರಿ ಸರ್, ನಾನು ನಿಮ್ಮ ಹತ್ರ ಕೇಳೋದು ಕೊನೆ ಮಾಹಿತಿ ಏನಪ್ಪ ಅಂತ ಅಂದರೆ, ಸೊ ನಾನು ಬಂದಿದ್ದಕ್ಕೆ ನಿಮ್ಗೆ ಯೂಸ್ಫುಲ್ ಆಗಿದೆಯಾ?
ಹ್ಞೂ, ಆಗಿದೆ ಆಗಿದೆ.
ಆಗಿದೆ.
ಅಲ್ಲ, ನಾವು ಅಷ್ಟು ದೂರ ಇಂದ ಯಾಕೆ ಬರ್ತಿದ್ವಿ? ನಾವು 55 ಕಿಲೋಮೀಟರ್ ದೂರದಿಂದ ಬಂದಿದ್ದೀವಿ.
55 ಕಿಲೋಮೀಟ್ರಿಂದ ಬಂದಿದ್ದೀರ. ಒಟ್ಟಾಗಿ ನಾನು ಹೇಳಿದ್ದು ಮಾರನೇ ದಿವಸದಿಂದ,
ನೀವು 5 ಗಂಟೆಗೆ ಬರಕ್ಕೆ ಹೇಳಿದ್ದು, ನಾವು 2:30ಗೆ ಅಲ್ಲಿ ಬಿಟ್ಟಿದ್ದೀವಿ.
ಹಾಂ, ಮಾರನೇ ದಿವಸದಿಂದ ನಿಮ್ಮದು ಬದಲಾವಣೆ ಆಯಿತು, ಸಾಯ್ತಿದ್ದಿದ್ದೆಲ್ಲ ಉಳ್ಕೊಂತು.
ಹಾಂ, ಚೇಂಜಸ್ ಆಯಿತು, ಚೇಂಜಸ್ ಆಯಿತು
ಸೊ ಇವ್ರದ್ದು 3 ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಇವತ್ತು ಅವರೇ ಬಂದಿದ್ದಾರೆ ನೋಡಿ, ತೊಗೊಂಡು ಹೋಗ್ತಿದ್ದಾರೆ.
ಇಲ್ಲೇ ಉಂಟು. ನಾನು ಆ ಥರ ಶುಂಠಿ ಆಗಿರೋ ಒತ್ತಿ ಹಾಕ್ಬಿಡಿ, ಅದು ಧೈರ್ಯ ಮಾಡ್ಕೊಂಡು ಮಾಡಿಕೊಂಡ್ರೆ ನೀವು.
ಸರಿ ಸರ್, ಆಯಿತು. ಇವು ವಿಧಿ ಇಲ್ಲ ಅಣ್ಣ,
ಸರ್. ಇನ್ನೊಂದು ವಿಷಯ ಏನು ಗೊತ್ತುಂಟಾ?
ಅಣ್ಣ ಫಸ್ಟ್ ಟೈಮ್ ಆಗ್ತಾ ಇರ್ತಾನ
ಶುಂಠಿ ಮಣ್ಣೊಳಗಡೆ ಏನಾಗಿಲ್ಲ. ಶುಂಠಿ ಮಣ್ಣೊಳಗಡೆ ನಾವು
ಓ ಅದೇ ಮತ್ತೆ ನೀವು ಇದು ಮಾಡ್ತಿದ್ದೆ ಯಾಕೆ ದೊಡ್ಡ ಲೈನ್ಗನ್ನ ದೊಡ್ಡ ಜೆಟ್ ಫಿಟ್ ಮಾಡಿದ್ರಂತೆ ಅದಕ್ಕೆ ಶುಂಠಿಗೆ ಶುಂಠಿ ತೋರಿಸಿ ಸರ್. ಅದು
ಶುಂಠಿ ಹೆಂಗೆ ಮಡಗಿದ್ದೀವಿ ಹಂಗೆ ಇದೆ ಇವಾಗ ಮೇಲೆ ಅದು
ಹಂಗೆ ಇದೆ. ಇವ್ರು ದೊಡ್ಡ ಲೈನ್ಗೆ ನೋಡಿಯಾಕಾದ್ರು
ಸರ್. ಶುಂಠಿ ಏನು ಡ್ಯಾಮೇಜ್ ಆಗಿಲ್ಲ ಅಂತ ಹೇಳ್ತಾರಲ್ಲ ಸರ್.
ಶುಂಠಿ ಡ್ಯಾಮೇಜ್ ಅಲ್ಲ
ಡ್ಯಾಮೇಜ್ ಆಗದೆ, ಮಳೆ ಬಂದು
ಏನಾಗಿಲ್ಲ.
ಮಳೆ ಇದು ಬರ್ತದೆ, ಗೊತ್ತಾಗ
ಹೊಡೆದೈತದ ಪ್ರೆಷರ್ಗೆ. ರೈನ್ ಗನ್ಗೆ ನಿಲ್ತದ ಶುಂಠಿ.
ಹಾಂ, ಇದನ್ನೆಲ್ಲ
ಬರೀ ಒಂದ್ ಕಡ್ಡಿ ಇಟ್ಕೊಂಡ್ರೆ ಮಳೆ ಮುರಿದೈತದೆ ಶುಂಠಿದು. ಬರೀ ಒಂದೇ ಒಂದು ಗೊಬ್ಬರ ಹಾಕ್ಬೇಕಾದ್ರೆ ಮುಟ್ಟು ಎಟ್ಕೋತದೆ ಮುರಿದೈತದೆ ಅಂತಲ್ಲಿ ಅದಕ್ಕೆ ಮೈಕ್ರೋ ಫಿಟ್ ಮಾಡೋದು.
ಫಸ್ಟ್ ಟೈಮ್ ಆಗ್ತಾ ಗೊತ್ತಿಲ್ಲ, ಇದು ತೋರ್ತೀನಿ ಬಿಡಿ ಸರ್.
ಸರ್, ಬನ್ನಿ ಅಲ್ಲಿ ತೋರಿಸ್ತೀವಿ ಬನ್ನಿ. ಸರಿ ಬನ್ನಿ ಸರ್, ಹೋಗೋಣ.
ಫಸ್ಟ್ ಟೈಮ್ ಆಗ್ತಾರೆ ಅಂತ ಗೊತ್ತಿಲ್ಲ, ಐಡಿಯಾನೇ ಇಲ್ಲ ಪಾಪ ಅವ್ರಿಗೆ.
ಇಲ್ಲ ಮಾಮೂಲಿ ನಮ್ಮ ಥರ ಮೈಕ್ರೋನೇ ಫಿಟ್ ಮಾಡ್ರೆ
ಹಾಂ, ಅಷ್ಟೇ ಮಾಡ್ತೀವಿ,
ಸರ್ ಒಂದೆರಡು ಬಾಕ್ಸ್ ಇದ್ರು ಕಿಕ್ಕಳಿ, ನಾವು ಅಲ್ಲಿ ಬಸ್ಲಾಪುರದಲ್ಲಿ ಕಂಪ್ಲಾಪುರದಲ್ಲಿ ಇಳಿಸ್ಕೊಳೋಣ ಸುಮ್ಮನೆ.
ತೋರ್ಸ್ಕೊಳ್ಬಿಡತ್ತೆ.
ಏಕಿಸ್ಕ
ಹಿಂಗೆ ನೋಡೋಣ. ಹಾಂ,
ಸರ್, ಎರಡು ನಮ್ದೇನಾ?
ಬೈಕೆಲ್ಲ ಮಾಡಿಕೋಬಿಟ್ಟು ಧೂಳಿ ಸಹ ಎರಡು ಬಾಕ್ಸ್ ಅಲ್ವಾ?
ಹಾಂ ಹೇಳ್ತೀನಿ.
ಹಾಂ
ಅಲ್ಲ, ನಾಳೆಗೆ ಬೆಳೆ ಈಗ ಕೊಡಕ್ಕೆ ಬೇಕು
ಐಡಿಯಾ ಇಲ್ಲ, ಫಸ್ಟ್ ಟೈಮ್ ಮಾಡ್ತಾರೆ ಅದು.
ಅವರಿಗೆ, ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ಲ ಮೇಲೆ ಯಾಕಪ್ಪ
ಅವರು ಅರಿಶಿನ ಬೆಳೀತಿದ್ದವರು.
ಬೋಗಾದಿ, ಚಟ್ಟುಂಡಿ, ಬೇವಿನ
ಹ್ಞೂ, ಎಷ್ಟು ಕಿಲೋಮೀಟ್ರ್ ಆಯ್ತು ಇಲ್ಲಿಂದ ಜಟ್ಟಂಡಿ?
ನಮ್ಮ ಅಲ್ಲಿ
ಹ್ಞೂ ಸರಿ. ಸೊ ಇವರಿಗೆ ಸ್ಪ್ರಿಂಕ್ಲರ್ದು ಐಡಿಯಾ ಇರಲಿಲ್ಲ, ಹಂಗಾಗ್ಬಿಟ್ಟು ಅವ್ರ ವಿಡಿಯೋದಲ್ಲಿ ಒಂದು ಫ್ಲ್ಯಾಟ್ ನೋಡಿದ್ವಲ್ಲ, ಅದನ್ನೇ ತೋರ್ಸೋಕೆ ಅಂತ ಬಂದಿದ್ದೀನಿ. ಸೊ ನೋಡ್ಲಿಕ್ಕೆ ಹೋಗ್ತಿದ್ದಾರೆ.
ಸರ್ ಬನ್ನಿ.
ಇವಾಗ ನಮ್ಮ ಗಿಡಗಳು ಇದನ್ನ ನೋಡಿದ್ರೆ ನೋಡ್ಬಿಡಿ ನೀವು, ಈ ಟೈಪ್ ಇದೆ.
ಹಾಂ ಹಾಂ ಹ್ಞೂ ಇವಾಗ
ಈ ಗಿಡಗಳು ನೋಡಿದ್ರೆ ನಮ್ಮ ನೋಡಂಗಿದೆ.
ಹಿಂಗೆ ಈಗ ಸದ್ಯಕ್ಕೆ ಈಗ ಹಿಂಗೆ
Same ditto ditto same same to same
ಹಾಂ ಏನು
ಅದರಿಂದ ನಿಮ್ಮ ನಾವು ಇಷ್ಟು ನಿಮ್ಮನ್ನ ಇಷ್ಟು ಅರ್ಜೆಂಟಿಗೆ ನಿಮ್ಮನ್ನ ನೋಡಕ್ಕೆ
ಹಾಂ
ಈ ಟೈಪ್ ಇದೆ,
ಹಿಂಗೆ ಇದೆ.
ಹಾಂ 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 ಬನ್ನಿ.
ಈ ಟೈಪ್ ಆಗಿದೆ ಇವಾಗ.
ಒಂದೇ ಮೆಡಿಸನ್ ಹಿಂಗಾಗಿದೆ.
ಒಂದೇ ಮೆಡಿಸಿನಿಗೆ ಖರ್ಚು ಮಾಡಿದ್ದೆಷ್ಟು ಅಂತ ಹೇಳಿಲ್ಲ ನೀವು.
40 ರೂಪಾಯಿ,
ಐಸೆ
40 rupees. A pipe roll ಏನಾಗತ್ತು
ಇಲ್ಲಿ ಬನ್ನಿ ಬನ್ನಿ ಹೇಳ್ತೀನಿ
ಏ ಕರ್ದಲ್ಲಿ
ನೋಡ್ಕೊಳ್ಳಿ.
ಓ ಈ ಥರ.
ओ ये पाइप तो घर में है,
ಓ ಈ ಕನೆಕ್ಟರ್
ಹಾಂ, ಅದು ಕನೆಕ್ಟ್ರು.
ಈ ಪೈಪ್ ಅಂತೂ ಮನೇಲೇ ಇದೆ,
ಸುಮ್ಮನೆ ನೀವು ಓಲಾಕ್ ಪೈಪು ಹಾಳು ಮಾಡ್ಕೊಂತೀರಾ ಅಂತಲೇ ಈ ಸ್ಪಾಟಿಗೆ ಕರ್ಕೊಂಬಂದಿದ್ದು.
ಈ ಪೈಪ್ ಅಂತೂ ಮನೇಲೇ ಇದೆ.
ಮನೆ ಇದೆ, ಅದು ಕನೆಕ್ಟ್ರು ತಗೊಳ್ಳಿ.
ಹೋಲ್ ಕರ್ನಾಗ ನಕ್ಕೋ यहाँ से यहाँ ಕನೆಕ್ಟರ್
ಕನೆಕ್ಟ್ರು ಸಿಗುತ್ತೆ 150 ರೂಪಾಯಿ ಅಷ್ಟೇ ಅದು ಕನೆಕ್ಟ್ರು.
ये ಫೋಟೋ ಕಾಡಲೆ ಬೋಲ್ತು ये
150 ರೂಪಾಯಿ. ಇದು ಎಲ್ಲಿ ಸಿಗ್ತದೆ ಸರ್?
ಇಲ್ಲೇ ಸಿಗುತ್ತೆ, ಬೇಕಾದರೆ ತೊಗೊಂಡೋಗಾದ್ರೆ ತೊಗೊಂಡೋಗಿ, ಇಲ್ಲೇ ಸಿಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಇದರಿಂದ ಇದಕ್ಕೆ ಅವ್ರು ಎಷ್ಟು ಅಡಿ ಮಾಡ್ಕೊಂಡಿದ್ದಾರೆ ನೋಡಿ, ಅಳತೆ ಮಾಡ್ಕೊಳ್ಳಿ, ಅಷ್ಟಷ್ಟೇ ಮಾಡ್ಕೋಬೇಕು.
ಬರುತ್ತೆ ಒಂದು 15 ಅಡಿ ಬಂತು, ಬಂದೇ ಬರುತ್ತೆ ಪಕ್ಕ.
15 ಇಷ್ಟು 15 ನೋಡಿ, ಅಲ್ಲಿಂದ ಇಲ್ಲಿಗೆ ಒಂದು ಪೈಪು
15 ಅಡಿ ಆತ.
ಇನ್ನು ಪೈಪ್ ರೋಲ್ ಬಿ ये ಕನೆಕ್ಟರ್
ಈ ಪೈಪ್ तुम्हारा पानी का टेनर ज्यादा है,
ನೋಡ್ಕೊಳ್ಳಿ, ಈ ಥರನೇ ಮಾಡ್ಕೋಬೇಕು.
ನಾಲ್ಕು ವೇ ಸರ್ ಅದು.
ಸೊ ಅವ್ರನ್ನ ಮಾತಾಡಿಸ್ತೀನಿ ನಿಮ್ಮನ್ನ. ಫಸ್ಟು ಬನ್ನಿ, ಅಲ್ಲಿ ಮಾರ್ಕಿಂಗ್ ಪ್ಲೇಸಿಗೆ ಕರ್ಕೊಂಡು ಹೋಗೋಣ. ಇದು ಟರ್ಬೋ ಶೈನ್ ಅಂತ ಜೆಟ್ಟು, ಇದು ಟರ್ಬೋ ಶೈನ್ ಅಂತ. ಈ ಮೇಲ್ಗಡೆ ಜೆಟ್ ಇದೆಯಲ್ಲ, ಇದು ಟರ್ಬೋ ಶೈನ್. ಇದು 3.5 ಅಡಿ ಪೈಪ್ ಇರಲಿ,
ಎಷ್ಟು ಎಷ್ಟು ಖರ್ಚು ಬರುತ್ತೆ ಪೈಪ್?
ಏನು ಜಾಸ್ತಿ ಬರಲ್ಲ ಸರ್ ಇದು. ಅಲ್ಲೇ ಕೇಳೋರಂತ ಬನ್ನಿ, ಅಲ್ಲಿ ನಿಲ್ಲಿಸ್ತೀನಿ ಎಲ್ಲಾದರೂ. ಸೊ ಇದು ಟರ್ಬೋ ಶೈನ್ ಅಂತ. ಮೇಲ್ಗಡೆ ಇದು ಜೆಟ್ ಇದೆಯಲ್ಲ, ಇದು ಶೈನ್ ಟರ್ಬೋ. ಅರ್ಥ ಆಗ್ತಿದ್ಯಾ
ಇಲ್ಲಿ ನೋಡ್ತೀನಿ.
3, 4, 5, 6, 20, 30, 40, 50, 60,
ನಿಮಗೆ? ಈ ಥರ ಮಾಡಬೇಕು ಅಂತ ಐಡಿಯಾ ಇಲ್ವಾ?
100
ಐಡಿಯಾ ಇದು ನಮಗೆ
ಇಲ್ವಾ? ಸ್ಪ್ರಿಂಕ್ಲರ್ ಮಾಡೋ ಐಡಿಯಾನೇ ಗೊತ್ತಿಲ್ಲ ನಿಮಗೆ.
100 ಪೈಪ होना बराबर वो खेत को
ಕೈಸ ಪೈಪ ಸೌ
ऐसे 100 पाइपा को ये रोल कितना होना वो देख लियो.
ಅವ್ರು ನಿಮಗೆ ಎಷ್ಟು ಅಂತ ಹೇಳಿ, ಅವರೇ ಅಂಗಡಿರೇ ಮೆಟೀರಿಯಲ್ ಕೊಡ್ತಾರಷ್ಟೆ.
100 ಪೈಪ್, 100 ಪೈಪ್ ಅಂತ ಬೇಕೇ ಬೇಕು ಈ ಥರ.
ಅಲ್ಲ ಅಲ್ಲ, ಅವ್ರು ಹೇಳ್ತಾರೆ, ಬನ್ನಿ ಅಲ್ಲಿ ಮಾತಾಡೋಣ.
ಸೊ ಅವರಿಗೆ ಜೆಟ್ಟಿಂದ ಐಡಿಯಾ ಇರಲಿಲ್ಲ, ದೊಡ್ಡ ಜೆಟ್ ಹಾಕಿದ್ರು. ಅದಕ್ಕೆ ಪ್ರಾಕ್ಟಿಕಲ್ ಆಗಿ ನೋಡ್ಕೊಂಬಿಡ್ಲಿ ಅಂತ ಕರ್ಕೊಂಬಂದೆ. ಸೊ ಇರೋ ಪೈಪಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕನೆಕ್ಟರ್ ಹಾಕ್ಸಿದ್ದೀನಿ. ಸೊ ಕನೆಕ್ಟರ್ ಹೆಂಗೆ ಹಾಕೊಬೇಕು ನೋಡಿ, ಮಾರ್ಕಿಂಗ್ ಪ್ಲೇಸು ಸರ್ ಗೊತ್ತಾಯ್ತಾ ಈಗ?
नहीं, ये ज़्यादा ಈಗ ಗೊತ್ತಾಯ್ತು ನನಗೆ.
ಹ್ಞೂ. ಸೊ ಖುದ್ದಾಗಿ ಸರ್ ಎಷ್ಟು ದೂರದಿಂದ ಬಂದಿದ್ದೀರಾ?
ನಾವೀಗ 55 ಕಿಲೋಮೀಟ್ರ್ ದೂರ.
ಹ್ಞೂ. ಅಂದರೆ ನಾವು ಬಂದಮೇಲೆ ನಿಮ್ಮ ತೋಟ ಚೇಂಜ್ ಆಗೈತೆ, ಸಾಯ್ತಿದ್ದು ಶುಂಠಿ ಉಳ್ಕೊಂಡೈತೆ.
ನೀವು ನಾಳೆ ಬಂದರೆ ನಿಮಗೆ ಗೊತ್ತಾಯ್ತದೆ.
ಸೇಮ್ ಈ ಟೈಪ್ ಇದೆ.
ಸ್ಫೂರ್ತಿ ಒಣಗೋಗಿ ಸಾಯ್ತಿದ್ದಿದ್ದು. ಸೊ ನಾನು ಹೇಳಿದ್ದಂಥದ್ದು ಒಂದು ಉಪಚರಣೆ. ಉಪಚರಣೆ ಖರ್ಚಾಗಿದ್ದೆಷ್ಟು?
40 ರೂಪಾಯಿ
40 ರೂಪಾಯಿ ಖರ್ಚು ಮಾಡಿ ಹೋಗ್ತಿ ಶುಂಠಿನ
ಉಳಿದು ಉಳಿದು.
ಉಳಿತಾ? ಈಗ ಹೆಂಗೆ ಕಾಣಿಸುತ್ತೆ ಶುಂಠಿ?
ಈಗ ಇವಾಗ ನಮ್ದು ಹೆಂಗಾಗಿದೆ ಅಂತಂದರೆ, ಇಲ್ಲಿ ಬನ್ನಿ, ಇಲ್ಲಿ ತೋರಿಸ್ತೀನಿ
ಹ್ಞೂ
ಎ ಟೈಪ್
ನೋಡಿ.
ಹ್ಞೂ ಹ್ಞೂ.
ಈ ಥರದಿಲ್ಲ, ಇದು ಗ್ರೀನ್ ಆಗಿ ಬರ್ತಾ ಇದೆ ಹೊಸ ಚಿಗುರು.
ಸುಳಿ.
ಹಾಂ,
ಹ್ಞೂ
ಇದು ಬರ್ತಾ ಇರೋದು ಹೊಸದು ಬರ್ತಾ ಇದೆ, ಈ ಮೊಳಕೆಯನ್ನು ದಾಟ್ತಾ ಇದೆ.
ಈ ಟೈಪ್ ಇದ್ದಿದ್ದ ಗಿಡ ಈ ಟೈಪಲ್ಲಿ ಇದೆ ಇವಾಗ.
ಹ್ಞೂ.
ಸೇಮ್ ಡಿಟೋ ಈ ಟೈಪಲ್ಲಿ ಇದ್ದಿದ್ದು,
ಯಾವ ಥರ ಇದ್ದಿದ್ದು?
ಈ ಥರ ಹಿಂಗಾಗಿದೆ.
ಈ ಟೈಪಲ್ಲಿ ಇದ್ದಿದ್ದು ಈ ಟೈಪ್ ಚೇಂಜ್ ಆಗಿದೆ.
ಅಷ್ಟು ಚೇಂಜ್ ಆಗಲಿಕ್ಕೆ ಖರ್ಚಾಗಿದ್ದು 40 ರೂಪಾಯಿ.
Only for 40.
So ಇದು ಸ್ಪಾಟು ನಿಮಗೆ ಗೊತ್ತಿರುತ್ತೆ. ಸೊ ಮಾರ್ಕಿಂಗ್ ನೋಡ್ಕೊಳ್ಳಿ, ಉತ್ತ ಅಲ್ಲೈತೆ, ಬೋರ್ ಅಲ್ಲೈತೆ, ಸೊ ಮರ ಇಲ್ಲೈತೆ. ಸೊ ಇವ್ರಿಗೆ ಪೈಪ್ ಲೈನ್ ನೋಡ್ಬೇಕಂತ ಅಂದರು, ಅವ್ರಿಗೆ ಗೊತ್ತಿರಲಿಲ್ಲ, ಅದಕ್ಕೆ ಈ ಫ್ಲಾಟ್ ನೋಡಕ್ಕೆ ಕರ್ಕೊಂಬಂದೆ.
लंबा होता वो डेड 100 पाइप हिसाब डालो तुम्हें, 1 2 3 4 5 6 7 8
ಸೊ ಸಂಜೆ ಟೈಮು ವಿಡಿಯೋ ಎಷ್ಟು ಕ್ಲಾರಿಟಿ ಬರ್ತಾಯಿತ್ತೋ ಗೊತ್ತಿಲ್ಲ. ಸರ್, ನಮ್ಮ ಬಂದಿದ್ದು ಏನಾದ್ರು ಉಪಯೋಗ ಆಯ್ತಾ ಸರ್ ನಿಮಗೆ?
ಆಯ್ತು ಆಯ್ತು ಸರ್, ಆಯ್ತು ಆಯ್ತು.
ಖಂಡಿತ ಖಂಡಿತ.
ಇಲ್ಲ ಅಂದ್ರೆ ಯಾಕೆ 55 ಕಿಲೋಮೀಟ್ರಿಂದ ಹುಡುಕೊ ಬರ್ತಿದ್ದು?
ಇಲ್ಲ ಇಲ್ಲ ಇಲ್ಲ, ಎಲ್ಲಾದರೆ 55 ಕಿಲೋಮೀಟ್ರ್ ಬರೋ ಅವಶ್ಯಕತೆ ಇತ್ತಿಲ್ಲ.
ಚೇಂಜ್ ಆಗಿದೆಯಾ?
ಆಗಿದೆ ಆಗಿದೆ.
ಈಗ ಹೋಗಿ ಫಸ್ಟು ಈ ಥರ ಲೈನ್ ಮಾಡ್ಕೊಳ್ಳಿ ನೀವು. ಈ ಥರ ಲೈನ್ ಮಾಡಿಕೊಂಡು ಜೆಟ್ ಮಾಡಿ,
ಹ್ಞೂ
ले लग जाएगी बैटरी
ಸರಿನಾ?
ಅಲ್ಲಿ ये ಪೈಪ್
बाद में काला पैसा पैसा.
ये ಲೆಂತ್ ಪೈಪ್.
ಓಕೆ, ನೀವು ರೈತರಿಗೆ ಏನಾದ್ರು ಒಂದು ಮಾತು ಹೇಳೋದಾದ್ರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಹೇಳ್ಬಿಡಿ.
ರೈತರಿಗೆ ಹೇಳ್ಬೇಕು ಅಂತ ಹೇಳಿದ್ರೆ ಇವ್ರನ್ನ ಫಾಲೋ ಮಾಡಿ.
ಹ್ಞೂ
ನಾವು ಫಾಲೋ ಮಾಡ್ತಿದ್ದೀವಿ, ಮೊನ್ನೆಯಿಂದ ಫಾಲೋ ಮಾಡ್ತಿದ್ದೀವಿ, ಇಲ್ಲಿ ಗಂಟ ಗೊತ್ತಿತ್ತಿಲ್ಲ.
ಹ್ಞೂ
ನಮ್ಮದು ಶುಂಠಿ ಚೆನ್ನಾಗಿ ಬರ್ತಾಯಿದೆ ಇವಾಗ. ಇವ್ರನ್ನ ಫಾಲೋ ಮಾಡ್ತೀವಿ ನಾವು. ಮೆಡಿಷನ್ ಅಂತೂ ಕೆಮಿಕಲ್ ಯೂಸ್ ಮಾಡೋಕೆ ಹೋಗಬೇಡಿ.
ಅನುಭವ ಇಲ್ಲದೆ ಯಾವುದೇ ಕೆಲಸನೂ ಮಾಡೋಕೆ ಹೋಗ್ಬಾರ್ದು.
ಹ್ಞೂ ಹ್ಞೂ
ಇಲ್ಲಾಂದರೆ ಅನುಭವ ಇರೋರ ಹತ್ರ ಅವ್ರ ಅನುಮತಿ ತಗೊಂಡು ಮುಂದುವರ್ಸಿದ್ರೆ ತುಂಬ ಉತ್ತಮ.
ಹ್ಞೂ.
ಅದನ್ನು ಅಷ್ಟನ್ನು ಮಾತ್ರ ನಾನು ಹೇಳಬಲ್ಲೆ. ನಾನು
ಒಟ್ಟಾಗಿ ನೀವು ಆ ವಿಡಿಯೋದಲ್ಲಿ ಹೇಳಿದ್ ನನಗೆ ಅದೇ ಡ್ರೆಂಚಿಂಗಿಂದ ಸಮಸ್ಯೆ ಆಗಿಲ್ಲ ನಿಮ್ಮದು.
ಆಗಿದ್ರು ಆಗಿರ್ಬೋದು, ಹೇಳೋಕ್ಕಾಗಲ್ಲ.
ಡ್ರೆಂಚಿಂಗ್ ಅದು ಡ್ರೆಂಚಿಂಗ್ ಹಾಕಿ ನಾನೀಗ 3 ತಿಂಗಳಾಯಿತು ಶುಂಠಿ ಹಾಕಿ.
ಡ್ರೆಂಚಿಂಗ್ ಮಾಡಿ ನೀವು ಅವತ್ತು ಹೇಳಿದ್ದು ಎಷ್ಟು ದಿವಸ ಅಂತ?
ನಮ್ಮ ಒಂದು 2 ತಿಂಗಳೇನೋ ಆಯಿತು.
2 ತಿಂಗಳಲ್ಲಿ ಸಮಸ್ಯೆ ಆಗಂಗಿದ್ರೆ ಯಾವುದೇ ಡ್ರೆಂಚಿಂಗ್, ಸರಿನಾ? ನಿಮ್ಮದು 1 ತಿಂಗಳಾದ್ಮೇಲೆ ಡ್ರೆಂಚಿಂಗ್.
ಆದಮೇಲೆ ಸೆಕೆ ಜಾಸ್ತಿಯಾಗಿ ಸ್ಟಾರ್ಟ್ ಆಗ್ಬಿಟ್ಟು ನಮ್ಮದು ಎಲ್ಲ ಹೋಗೋಕೆ ಸ್ಟಾರ್ಟ್ ಆಗ್ಬಿಟ್ಟು.
ಹ್ಞೂ
ಅಲ್ಲಿ ನೀವು ಬಂದು ಹೇಳಿದ ಒಂದೇ ಒಂದು ಮೆಡಿಷನಲ್ಲಿ ಕಂಟ್ರೋಲ್ ಆಯಿತು,
ಹ್ಞೂ. ಕಂಟ್ರೋಲ್ ಆಯ್ತು. ಈಗ ಉಳ್ಕೊಂಡೈತೆ, ಸಾಯ್ತಿದ್ದೆಲ್ಲ ಚೇಂಜ್ ಆಗ್ತೈತೆ, ಬರ್ತೀರಾ ಮೊಳಕೆನ?
ಉಳ್ಕೊಂಡಿದೆ. ಹಾಂ, ಚೇಂಜ್ ಆಗಿದೆ, ಆಯ್ತಾ ಇದೆಲ್ಲ ಆಗ್ಬಿಟ್ಟಿದೆ.
ಹ್ಞೂ. ಅದನ್ನ ಹಂಗೆ ಕಾಪಾಡ್ಕೊಂಡು ಹೋಗ್ಬೇಕೀಗ, ಇಲ್ಲ ಅಂತಾನೆ ಮತ್ತೆ ಅದೇ ಪ್ರಾಬ್ಲಮ್ ಆಗುತ್ತೆ, ಸರಿನಾ
ಹಂಗೆ ಕಾಪಾಡ್ತೀವಿ. ಅದೇ ಅದೇ.
ನೀವು ನಮ್ಮ ಕೈ ಬಿಡಲ್ಲ ತಾನೆ?
ಸರ್? ನಾನು ನೋಡಿ ನನಗೆ ಹೆಂಗೆ ಕಲ್ತಿದ್ದೀನೋ, ಒಳ್ಳೇದು ಮಾಡೋಕೆ ಏನೇನಾಗುತ್ತೋ ಅದು ಹೇಳ್ಕೊಡ್ತೀನಿ. ಮಾಡ್ಬೇಕಾರೆ
ನಾವು ಕಷ್ಟ ತುಂಬ ಇಟ್ಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ.
ಸರ್, ನಾನೇ
ಏನಾದರೂ ಸಮಸ್ಯೆ ಇದ್ದರೆ ಬಗೆಹರಿಸ್ಕೊಡಿ.
ಖಂಡಿತವಾಗ್ಲು.
ವಿಡಿಯೋ ಹಾಕ್ತೀನಿ.
ನಮ್ಮನ್ನ ಮಾತ್ರ ಕೈ ಬಿಡಬೇಡಿ ಸರ್, ಶುಂಠಿ ಅಗಿಯೋ ಗಂಟ.
ಇಲ್ಲ, ಯಾವತ್ತಿಗೂ ಅಷ್ಟೇ, ಮುಂದೆ ಇನ್ನು ಯಾವುದೇ ಕೆಲಸ ಕಾರ್ಯಗಳಿಗೂ ಏನೇ ಇದ್ರೂ ಸ್ವಲ್ಪ.
ಒಂದು ಮಾತು ಕೇಳಿ, ಸರಿನಾ? ಗೊತ್ತಿರೋದಿದ್ರೆ ಹೇಳ್ತೀನಿ, ಗೊತ್ತಿಲ್ವಾ ತಿಳ್ಕೊಂಡು ಹೇಳ್ತೀನಿ.
ಸರಿ ಸರ್.
ಗೊತ್ತಿದ್ರೆ ಹೇಳ್ಬೋದು, ಗೊತ್ತಿಲ್ಲ ಅಂದರೆ ತಿಳ್ಕೊಂಡು ಹೇಳ್ತೀನಿ.
ತಿಳ್ಕೊಂಡು.
10 ಜನ ಜ್ಞಾನಿಗಳಿರ್ತಾರೆ,
ಅದೇ ಅದೇ.
काम ज़्यादा काम भी ज़्यादा हाइट करी
ಅವ್ರ ಹತ್ರ ತಿಳ್ಕೊಳೋಣ.
ಹ್ಞೂ.
ये ಹೈಟ್ ಆನ ಬೆಡ್.
ಬಟ್ಟೆ ಚಡ.
ನಿಮಗೆ ನೆಕ್ಸ್ಟ್ ಸತಿ ಮಾಡ್ಬೇಕಾದ್ರೆ ನನಗೆ ಹೇಳಿ, ಇದಲ್ಲ ನಿಮಗೆ ಇನ್ನೂ ಮಾಡೋದು ಹೇಳ್ಕೊಡ್ತೀನಿ ನಾನು, ಸರಿನಾ? ಡ್ರೆಂಚಿಂಗ್ಗಳೆಲ್ಲ ಹಿಂಗಲ್ಲ, ಇನ್ನೂ ಮಾಡಬೇಕು.
ನಮ್ಮದು ಬೆಡ್ಡು ಅಷ್ಟೇನು ಹೈಟ್ ಇಲ್ಲ ಸರ್ ನಮ್ಮದು.
ನಿಮ್ಮದು ಮೇನು ವಾಟ್ರ್ ಮ್ಯಾನೇಜ್ಮೆಂಟ್ ಒಂದು ಏನು ಗೊತ್ತಾ, ಈ ನೀರು ಸ್ಪ್ರೇ ಕೊಡ್ಬೇಕಾದ್ರೆ ನೀವು ಹೆಂಗೆ ಕೊಡ್ಬೇಕಂತ ಅಂದರೆ
नहीं, ये ಬೆಸ್ಟ್ ಐಡಿಯಾ ಇದೆ.
ಕೇಳ್ಕೊಳ್ಳಿ ಇಲ್ಲಿ.
ಪ್ರೆಷರ್ नहीं आता इसमें.
ಇದರಲ್ಲಿ ಏನಂತ ಅಂದರೆ ಮಳೆ ನೀರು ಬಂದಂಗೆ ಹೊಡಿಬೇಕು ಮೇಲ್ಗಡೆಗೆ, ವಾತಾವರಣ ಎಲ್ಲ ತಂಪಾಗುತ್ತೆ,
ಹಾಂ,
ಹ್ಞೂ ಹ್ಞೂ.
ಪ್ರೆಷರಲ್ಲಿ ಬಿಡಬೇಕು.
100% ನಿಜ.
ಅರ್ಥ ಆಗ್ತಿದ್ಯಾ? ಅವಾಗ ವಾತಾವರಣ ತಂಪಾಗಿರೋ ಹೊತ್ತಿಗೆ ಶುಂಠಿ ಹಿಂಗೆ ಉಳ್ಕೊಂಡಿರೋದು ಇದು. ಬನ್ನಿ, ನೀರು ಬಿಟ್ಟಿಲ್ಲ, ಬನ್ನಿ ಸರ್, ಕಳೆ ಕೀಳಿಸ್ತಾವ್ರೆ ಮೇಲ್ಗಡೆಯಿಂದ. ಓಕೆ, ಅವ್ರಿಗೆ ಮೆಟೀರಿಯಲ್ ಎಲ್ಲ ತೋರಿಸ್ಬಿಟ್ಟು ಕಳಿಸ್ತೀನಿ. Thank you. ಮುಂದಿನ ವೀಡಿಯೋದಲ್ಲಿ ಭೇಟಿ ಆಗೋಣ. ಸೊ ಕೊನೆಯದಾಗ ಅವ್ರ ಹತ್ರ ಒಂದು ರಿವ್ಯೂ ತಾಂತೀನಿ, ಕೇಳಿಸ್ಕೊಂಬಿಡಿ ಸರ್. ನೆಕ್ಸ್ಟು ನಾನು ಏನು ಹೇಳ್ತೀನಿ ಅಷ್ಟು ಮಾತ್ರ ಫಾಲೋ ಮಾಡಿ, ಆಯಿತಾ?
ಆಯ್ತು ಸರ್, ಆಯ್ತು ಸರ್.
ಸೊ ಈಗ ನಮ್ಮ ಹತ್ರ ನೀವು 2 ಕ್ಯಾನ್ ತೊಗೊಂಡಿದ್ದೀರಲ್ಲ, PS1 Plantation special ತೊಗೊಂಡಿದ್ದಾರೆ.
ಹಾಂ, ಎರಡು can. ಹ್ಞೂ, PS.
But ನಾನು ಕೆಮಿಕಲ್ ಕೊಡಬೇಡಿ ಅಂತ ಹೇಳಲ್ಲ, ಅವಶ್ಯಕತೆ ಎಷ್ಟಿರುತ್ತೆ ಅಷ್ಟು ಮಾತ್ರ ಕೊಡಿ.
ಹಾಂ, ನೀವು ಹೇಳಿದ್ರೆ ಕೊಡ್ತೀವಿ.
ಹಾಂ, ಅವಶ್ಯಕತೆ ಎಷ್ಟಿರುತ್ತೆ ಅಷ್ಟು ರಾಸಾಯನಿಕ, ಅಷ್ಟು ಜೈವಿಕ, ಅಷ್ಟು ಸಾವಯವ, ಮೂರನ್ನು ಬಳಸ್ಕೊಂಡು ಬೆಳೆದಾಗ ಮಾತ್ರ ಬೆಳೆಯೋಕ್ಕಾಗೋದು, ಯಾವುದೇ ಬೆಳೆ ಆದರೂ ಅಷ್ಟೆ.
ये पाइप भी लेना पड़ेगा.
ಬನ್ನಿ.